10 ವರ್ಷದ ಕನಸು ಒಂದೇ ವರ್ಷದಲ್ಲೇ ಕಲ್ಬೇಕು ಬೇಕಾ ನಿಮಗೆ? ಮಾಸ್ಟರ್ ಕೋಚ್ ಸತ್ಯ ಬನ್ನಿ ಅಂತಂದು. ಅರೇ ಏನಿದು ಅರ್ಥ ಆಗ್ಲಿಲ್ಲ. ಮತ್ತೆ ಮಾರ್ಚಲ್ಲಿ ನಾವೊಂದು ಪದ ನಾವೆಲ್ಲ ಹಿಂಗೆ ನೋಡ್ತಾ ಇರ್ತೀವಲ್ಲ, ಅದರಲ್ಲೇ ಬಂತು. ಮತ್ತೆ ನೋಡೋದ್ರಲ್ಲೇ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಿ, ಏನು ಬೇಕಾ ನಿಮಗೆ ಬನ್ನಿ, ಬೇಕಾ ನಿಮಗೆ ಬನ್ನಿ, ಕನ್ನಡದಲ್ಲೇ ಹೇಳೋರು. ಈ ಸತಿ ಬಿಡಬಾರ್ದು ಅಂತ ಹೇಳಿ ಮಾರ್ಚಲ್ಲಿ ನಾನು ಕ್ಯಾಚ್ ಮಾಡಿಬಿಟ್ಟೆ. ಕ್ಯಾಚ್ ಮಾಡಿಬಿಟ್ಟು ಇನ್ನೇನು ದೊಡ್ಡ ಫಿಶ್ ಸಿಕ್ತು ನನಗೆ. ಯಾಕಂದ್ರೆ ನನ್ನ 10 ವರ್ಷ ಕನಸು ಒಂದು ವರ್ಷದಲ್ಲಿ ಸಿಗುತ್ತೆ, ದೊಡ್ಡ ಫಿಶ್ ಇದೆ ಇಲ್ಲಿ ಅಂತ ಹೇಳಿ ಚೆನ್ನಾಗಿ ಸಿಕ್ತು ನನಗೆ. 21 ಡೇಸಲ್ಲಿ ಇದ್ದ ಬಿಸ್ನೆಸ್ಸನ್ನೇ ಇನ್ನೊಂದು ಬಿಸ್ನೆಸ್ ಸಾಧನೆ ಮಾಡಬಹುದು ನೀವು ಅಂತಂದು ಹೇಳಿಕೊಟ್ಟವರು ಸತ್ಯ ಅವರು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದ್ರೆ, ನನ್ನ ಬಿಸ್ನೆಸ್ಸು 50 ಕೋಟಿ ಇದೆ, ನಾ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಸೂರತ್ ಬಿಸ್ನೆಸ್, SareeBusiness ಸ್ಟಾರ್ಟ್ ಮಾಡಿದ್ದಾರೆ ಜೊತೆ 20 ಲಕ್ಷ ರೂಪಾಯಿ 21 ದಿವಸದಲ್ಲೇ ನಾನು ಸ್ಟಾರ್ಟ್ ಮಾಡಿಬಿಟ್ಟು 21 ದಿವಸದಲ್ಲೇ ಅದನ್ನು ಚಾಲೂ ಮಾಡಿದೆ ಬಿಸ್ನೆಸ್. ನನ್ನ 50 ಲಕ್ಷದ 70 ಲಕ್ಷ ಆಯಿತು. ನಾನು 40 ದಿವಸ ಈ BTA join ಆದಮೇಲೆ 40 ದಿವಸ ಹಾಸ್ಪಿಟಲ್ ಇದ್ದೆ, ಒಂದು ಆಪರೇಷನ್ ಮಾಡಿಸ್ಕೊಂಡೆ. 40 ದಿವಸದಲ್ಲಿ 20 ದಿವಸ ಒಂದು ಕಾಲ್ ಬಂದಿಲ್ಲ ನನಗೆ ನನ್ನ ಆಫೀಸ್ಲಿಂದ. ಆಟೋ ಮಷಿನ್ ಆಗಿ ನನ್ನ ಬಿಸ್ನೆಸ್ ಓಡ್ತಾ ಇತ್ತು. ಅದನ್ನು BTA thanks ಹೇಳ್ಬೇಕು.